ಮೇಡಮ್, ಇವಾಗ ಒಂದು ಸಮಾಜದಲ್ಲಿ ಆಗುವಂಥದ್ದನ್ನೇ ಇವತ್ತು bhargavi L L B ಮೂಲಕ ತೋರಿಸ್ತಾ ಇದ್ದೀರಾ, ಏನು ನಡೀತಾ ಇದೆ ನಮ್ಮ ಸುತ್ತ ಸಮಾಜದಲ್ಲಿ ಅಂತ. ಇವಾಗ ನಾವು ಅನ್ಯಾಯಗಳಾಗೋದು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಲೈಂಗಿಕ ದೋಷಣೆ, ದಿನ ಬೆಳಗಾದ್ರೆ ಅದೇ ಸುದ್ದಿನ ನೋಡ್ತಾ ಇದ್ದೀರಾ. ಸೊ ಅಂಥದ್ದೆಲ್ಲ ನೋಡಿದಾಗ ನೀ ನಿಮಗೆ ಹೆಂಗೆ ಅನಿಸುತ್ತೆ ಮೇಡಮ್? ಮನಸ್ಸು ಎಷ್ಟು ಇದಾಗುತ್ತೆ?
ಹಾಂ, ಅಂಥದ್ದನ್ನೆಲ್ಲ ನೋಡಿದಾಗ ಆ ಥರ ಮಾಡಿದವ್ರನ್ನ ಕಟ್ ಗುಂಡಿಟ್ಟು ಕೊಲ್ಬೇಕನ್ಸುತ್ತೆ <laughs> ನನಗಂತೂ. Because ಏನಂದರೆ ಎಷ್ಟು ಪ್ರಪಂಚ ಹದಗೆಟ್ಬಿಟ್ಟಿದೆ, ಎಷ್ಟು ಭಯ ಪಡಿಸುತ್ತೆ ಹೆಣ್ಮಕ್ಳಿರೋ ತಾಯಿಯಾಗಿ ನನಗೂ ಅರ್ಥ ಆಗತ್ತೆ ಅದು. ಅಂಥದ್ದು ಪಾಪ ಎಷ್ಟು ಜನ ತಾಯಂದರು ಹೆಣ್ಮಕ್ಳನ್ನ ಕಳ್ಕೊಂಡಿದ್ದಾರೆ, ಹೆಣ್ಮಕ್ಳ ಮೇಲೆ ಆಗಿರುವ ಲೈಂಗಿಕ ದೌರ್ಜನ್ಯನ ಮುಚ್ಚಿಟ್ಕೊಂಡು ಅವ್ರ ಮನಸ್ಸಲ್ಲಾಗುವ ನೋವುಗಳನ್ನು ಅದ್ಮಿಟ್ಕೊಂಡು ಸಮಾಜದಲ್ಲಿ ಕಣ್ಣೀರು ಹಾಕದೆ ನಗ್ನಗ್ತಾ ಓಡಾಡ್ತಾ ಇದ್ ಅಂತ ಎಷ್ಟೋ ಜನನ ನಾನು ನೋಡಿದ್ದೀನಿ. ಅಂಥವ್ರನ್ನೆಲ್ಲ ನೆನಪಿಸ್ಕೊಂಡ್ರೆ ಯಾಕಿಂಥ ಜೀವನ ಹೆಣ್ಮಕ್ಳಿಗೆ ಬೇಕು ಅನ್ನೋ ಥರ ಅನ್ಸುತ್ತೆ. ಅಂಥ ಕಥೆಯನ್ನು ಹೇಳೋಕ್ಕೆ ಅವಕಾಶ ಸಿಕ್ಕಾಗ ಖುಷಿ ಆಗತ್ತೆ. ಅಂದರೆ ಏನಾದರೂ ಒಂದು ಒಳ್ಳೇದನ್ನು ಹೇಳಬೇಕು ಅಂತ. ಖಂಡಿತ ಭಾರ್ಗವಿಯಲ್ಲಿ ಒಳ್ಳೇದನ್ನೇ ಹೇಳ್ತೀನಿ. ಆ ಥರ ಮಾಡೋರಿಗೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ. ಬಟ್ ಎಸ್, ಅಂಥವ್ರಿಗೆ ನಾವು ಸಾಕಷ್ಟು ಕ ನೋಡ್ತಾ ಇರ್ತೀವಿ, ಇವ್ರದ್ದು ಎನ್ಕೌಂಟ್ರ್ ಆಯ್ತಂತೆ, ಆ ಎನ್ಕೌಂಟ್ರ್ ಆಯ್ತು, ಕರೆಕ್ಟ್ ಲೆಸನ್ ಅದು. ಅಂಥವ್ರು ಬು ಪ್ರಪಂಚದಲ್ಲಿ ಬದುಕೋಕೆ ಲಾಯಕ್ಕಿಲ್ದೇ ಇರೋವಂಥ ಜನಗಳು.
ಮೇಡಮ್, ಇವಾಗ ಒಂದು ಸಮಾಜದಲ್ಲಿ ಆಗುವಂಥದ್ದನ್ನೇ ಇವತ್ತು bhargavi L L B ಮೂಲಕ ತೋರಿಸ್ತಾ ಇದ್ದೀರಾ, ಏನು ನಡೀತಾ ಇದೆ ನಮ್ಮ ಸುತ್ತ ಸಮಾಜದಲ್ಲಿ ಅಂತ. ಇವಾಗ ನಾವು ಅನ್ಯಾಯಗಳಾಗೋದು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಲೈಂಗಿಕ ದೋಷಣೆ, ದಿನ ಬೆಳಗಾದ್ರೆ ಅದೇ ಸುದ್ದಿನ ನೋಡ್ತಾ ಇದ್ದೀರಾ. ಸೊ ಅಂಥದ್ದೆಲ್ಲ ನೋಡಿದಾಗ ನೀ ನಿಮಗೆ ಹೆಂಗೆ ಅನಿಸುತ್ತೆ ಮೇಡಮ್? ಮನಸ್ಸು ಎಷ್ಟು ಇದಾಗುತ್ತೆ?
ಹಾಂ, ಅಂಥದ್ದನ್ನೆಲ್ಲ ನೋಡಿದಾಗ ಆ ಥರ ಮಾಡಿದವ್ರನ್ನ ಕಟ್ ಗುಂಡಿಟ್ಟು ಕೊಲ್ಬೇಕನ್ಸುತ್ತೆ <laughs> ನನಗಂತೂ. Because ಏನಂದರೆ ಎಷ್ಟು ಪ್ರಪಂಚ ಹದಗೆಟ್ಬಿಟ್ಟಿದೆ, ಎಷ್ಟು ಭಯ ಪಡಿಸುತ್ತೆ ಹೆಣ್ಮಕ್ಳಿರೋ ತಾಯಿಯಾಗಿ ನನಗೂ ಅರ್ಥ ಆಗತ್ತೆ ಅದು. ಅಂಥದ್ದು ಪಾಪ ಎಷ್ಟು ಜನ ತಾಯಂದರು ಹೆಣ್ಮಕ್ಳನ್ನ ಕಳ್ಕೊಂಡಿದ್ದಾರೆ, ಹೆಣ್ಮಕ್ಳ ಮೇಲೆ ಆಗಿರುವ ಲೈಂಗಿಕ ದೌರ್ಜನ್ಯನ ಮುಚ್ಚಿಟ್ಕೊಂಡು ಅವ್ರ ಮನಸ್ಸಲ್ಲಾಗುವ ನೋವುಗಳನ್ನು ಅದ್ಮಿಟ್ಕೊಂಡು ಸಮಾಜದಲ್ಲಿ ಕಣ್ಣೀರು ಹಾಕದೆ ನಗ್ನಗ್ತಾ ಓಡಾಡ್ತಾ ಇದ್ ಅಂತ ಎಷ್ಟೋ ಜನನ ನಾನು ನೋಡಿದ್ದೀನಿ. ಅಂಥವ್ರನ್ನೆಲ್ಲ ನೆನಪಿಸ್ಕೊಂಡ್ರೆ ಯಾಕಿಂಥ ಜೀವನ ಹೆಣ್ಮಕ್ಳಿಗೆ ಬೇಕು ಅನ್ನೋ ಥರ ಅನ್ಸುತ್ತೆ. ಅಂಥ ಕಥೆಯನ್ನು ಹೇಳೋಕ್ಕೆ ಅವಕಾಶ ಸಿಕ್ಕಾಗ ಖುಷಿ ಆಗತ್ತೆ. ಅಂದರೆ ಏನಾದರೂ ಒಂದು ಒಳ್ಳೇದನ್ನು ಹೇಳಬೇಕು ಅಂತ. ಖಂಡಿತ ಭಾರ್ಗವಿಯಲ್ಲಿ ಒಳ್ಳೇದನ್ನೇ ಹೇಳ್ತೀನಿ. ಆ ಥರ ಮಾಡೋರಿಗೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ. ಬಟ್ ಎಸ್, ಅಂಥವ್ರಿಗೆ ನಾವು ಸಾಕಷ್ಟು ಕ ನೋಡ್ತಾ ಇರ್ತೀವಿ, ಇವ್ರದ್ದು ಎನ್ಕೌಂಟ್ರ್ ಆಯ್ತಂತೆ, ಆ ಎನ್ಕೌಂಟ್ರ್ ಆಯ್ತು, ಕರೆಕ್ಟ್ ಲೆಸನ್ ಅದು. ಅಂಥವ್ರು ಬು ಪ್ರಪಂಚದಲ್ಲಿ ಬದುಕೋಕೆ ಲಾಯಕ್ಕಿಲ್ದೇ ಇರೋವಂಥ ಜನಗಳು.